ಯಾಕೆ ಬಂದಿದ್ದೀರಿ?
ಸರ್, ಇವತ್ತು ಸಭೆ ಕರೆದಿದ್ದು ಸರ್, ಎಲ್ಲ ಜಿಲ್ಲಾಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸಭೆ.
ಯಾಕೆ ಬರಲ್ಲ ಇದು?
ಒಂದ್ ಫೋಟೋ ಹೊಡ್ಕೊಂಡ್ ತೆಗಿಯಪ್ಪ.
ಇವತ್ತು ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಳು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳನ್ನ ಸಭೆ ಕರೆದಿದ್ದೀವಿ. ಪಾರ್ಟಿನ ರಿವ್ಯಾಂಪ್ ಮಾಡಬೇಕು ಬ್ಲಾಕ್ ಮಟ್ಟದಲ್ಲಿ. ಅವ್ರಿಗೆಲ್ಲ ಬಹಳ ವರ್ಷ ದುಡಿದಿದ್ದಾರೆ, ಅವ್ರಿಗೂ ಕೆಲವು ಸ್ಥಾನಮಾನಗಳನ್ನ ಕೊಡಬೇಕು, ಕೆಲವರು ಪ್ರಮೋಷನ್ ಕೊಡಬೇಕು, ಕೆಲವರಿಗೆ ಈಗಿಂದನೇ ಕೆಲಸ ಕೊಡಬೇಕು. ಏಕೆಂದ್ರೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಕಾರ್ಪೊರೇಷನ್ ಇವೆಲ್ಲ ಯಾವಾಗ ಬೇಕಾದ್ರೂ ಕೋರ್ಟ್ ಆದೇಶ ಕೊಡ್ಲಿಕ್ಕೆ ಅವಕಾಶ ಇದೆ. ಸೊ ಸಿದ್ಧತೆ ಮಾಡ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವೆಲ್ಲ ಅವ್ರನ್ನೆಲ್ಲ ಕರೆದಿದ್ದೀವಿ. ಸೊ ಕೆಲವು ಯಾವ್ದಾದ್ರು ಪೋಸ್ಟ್ ಪೆಂಡಿಂಗ್ ಇದೆ, ನಾಮಿನೇಷನ್ಸ್ ಅದೆಲ್ಲ ಮುಗಿಸ್ಬೇಕು ನಾವು. ಆ ವಿಚಾರ ಚರ್ಚೆ ಮಾಡ್ಲಿಕ್ಕೆ ಮತ್ತು ಅವ್ರಿಗೆ ಏನ್ ಮಾರ್ಗದರ್ಶನ ಕೊಡ್ಬೇಕು ಅಂತ ಕರೆದಿದ್ದೀವಿ.
ಸರ್, ಯಾರ ಕೆಲಸ ಆಕ್ಟಿವ್ ಆಗಿಲ್ಲ ಅವ್ರನ್ನೆಲ್ಲ ಚೇಂಜ್ ಮಾಡ್ತೀವಿ ಅಂತ ನೀವು ಒಂದು.
ಖಂಡಿತ ಯಾರು ಆಕ್ಟಿವ್ ಆಗಿಲ್ಲ, ಮೊನ್ನೆ ಸಿ ಎಲ್ ಪಿ ಸಭೆಯಲ್ಲೂ ಹೇಳಿದ್ದೀನಿ, ನೀವು ಪ್ರತ್ಯೇಕವಾದಂತಹ ಸಭೆ ಮಾಡಬೇಕು, ಕಾಂಗ್ರೆಸ್ ಕಚೇರಿ ಸಪರೇಟ್ ಆಗಿ ಇರಲೇಬೇಕು, ಎಂ ಎಲ್ ಎಗಳ ಮನೆಯಲ್ಲಿ ಸಭೆಗಳು ಮಾಡಬಾರ್ದು, ಎಂ ಎಲ್ ಎ ಮನೆಯಲ್ಲಿ ಕಾರ್ಯಕರ್ತರನ್ನ ಜನರ ಭೇಟಿ ಮಾಡಲಿ, ಸಭೆ ಮಾಡ್ಬೇಕಾದ್ರೆ ಒಂದು ಪ್ರತ್ಯೇಕವಾದಂತಹ ಜಾಗದಲ್ಲೇ ಸಭೆ ಮಾಡಬೇಕು ಅಂತ ಕೂಡ ಎಲ್ಲ ಶಾಸಕರಿಗೆಲ್ಲ ತಿಳಿಸಿದ್ದೀನಿ. ಸೊ ಮಂತ್ರಿಗಳು ಬಂದು ಈಗ ಅಸೆಂಬ್ಲಿ ಆದ್ಮೇಲೆ ಅವರು ಬಂದು ಪ್ರತಿದಿನ ಇಬ್ಬಿಬ್ಬರು ಮಂತ್ರಿಗಳು ಬಂದು ಭೇಟಿ ಮಾಡುವಂತ ಕೆಲಸ ಕೂಡ ಅದಕ್ಕೆ ಟೈಮ್ ಈಗ ಫಿಕ್ಸ್ ಆಗ್ತಾ ಇದೆ. ಎರಡನೇದು, ದೇವರ ಕೃಪೆಯಿಂದ ಮಳೆ ಚೆನ್ನಾಗಿ ಬಿದ್ದಿದೆ. ಸೊ ಇವತ್ತು ಇನ್ನೊಂದು ಎರಡು ಮೂರು ದಿನದಲ್ಲಿ ಕೆ ಆರ್ ಎಸ್ ತುಂಬ್ತದೆ. ತಮಿಳುನಾಡಿಗೆ ಏನು ಕೋರ್ಟ್ ಆದೇಶ ಕೊಟ್ಟಿತ್ತು ಅದು ಪಾಲನೆ ಮಾಡುವಂತ ಎಲ್ಲ ಸೂಚನೆಗಳು ತಮ್ಗೆಲ್ಲ ಕಾಣ್ತಾ ಇದೆ. ಸೊ ಅದರಿಂದ ನಾವು ಮುಂಜಾಗ್ರತವಾಗಿ ಈಗ ನೀರು ಕೆಲವು ಜಾಗದಲ್ಲಿ ಬಿಡ್ಲೇಬೇಕಾಗ್ತದೆ. ಅದಕ್ಕೆ ನಾವು ಮುಂಜಾಗ್ರತವಾಗಿ ಈಗ ಅಲ್ಲಿ ಆ ಇದು ಬರ್ಡ್ ಸ್ಯಾಂಕ್ಚುರಿ ಇತ್ತಲ್ಲ, ಪಕ್ಷಿಧಾಮ, ಅಲ್ಲೆಲ್ಲ ಅಲ್ಲೆಲ್ಲ ದೋಣಿ ಗೀಣಿ ಇದೆಲ್ಲ ನಿಲ್ಸಿದೀವಿ.
ರಂಗನತಿಟ್ಟು ರಂಗನತಿಟ್ಟು.
ನಾಳೆ ಹೆಚ್ಚು ಕಮ್ಮಿ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಎಲ್ಲ ಕಂಪ್ಲೀಟ್ ಎಲ್ಲ ನಿಲ್ಸಿದೀವಿ. ಮುಂಜಾಗ್ರತೆಯಾಗಿ ಆ ಹೊಳೆಗಳ ಪಕ್ಕದಲ್ಲಿರುವಂತ ಎಲ್ಲ ಮನೆಗಳಿಗೆ ಎಲ್ಲ ಕೂಡ ರೆಡ್ ಅಲರ್ಟ್ ಘೋಷಣೆ ಮಾಡಿದ್ದೀವಿ, ಅದು ಕೂಡ ಆಗ್ತಾ ಇದೆ. ಸ್ವಲ್ಪ ಕಾರವಾರಲ್ಲಿ ನಮಗೆ ಇನ್ನ ಅಲ್ಲಿ ವಿಪರೀತ ಮಳೆ ಆಗ್ತಾ ಇದೆ, ಕೆಲಸಕ್ಕೆ ಬಹಳ ತೊಂದರೆ ಆಗ್ತಾ ಇದೆ. ಕೇರಳ ಇಂದ ಒಬ್ಬ ಡ್ರೈವರು ವೆಹಿಕಲ್ ಸಮೇತ ಒಳಗಡೆ ತಗಲಾಕೊಂಡಿದ್ದಾನೆ. ಆಲೆ ಎಂಬತ್ತೈದು ತೊಂಬತ್ತು ಗಂಟೆ ಆಗೋಗಿದೆ.
ನಮ್ಗಿನ್ನ ಟ್ರೇಸ್ ಮಾಡಕ್ ಆಗಿಲ್ಲ. ಬಟ್ ಇನ್ಫಾರ್ಮೇಶನ್ ಬೇರೆ ಬೇರೆ ತರ ಇದೆ. ನಾವು ಬಹಳ ಪ್ರಯತ್ನ ಮಾಡ್ತಾ ಇದ್ದೀವಿ, ನಮ್ಮ ಅಧಿಕಾರಿಗಳೆಲ್ಲ ಬಹಳ ಪ್ರಯತ್ನ ಮಾಡ್ತಾ ಇದ್ವಿ. ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಸತೀಶ್ ಸೈಲು, ನಮ್ಮ ವೈದ್ಯ ಅವರೆಲ್ಲ ಅಲ್ಲೇ ಸ್ಪಾಟಲ್ಲೇ ಇದ್ದಾರೆ. ಅವ್ರ ಕೆಲಸ ಎಲ್ಲ ಡ್ಯೂಟಿ ಎಲ್ಲ ಮಾಡ್ತಾ ಇದ್ದಾರೆ. ಸೊ ನಮ್ಮ ರೈತರ ಹಿತಕ್ಕೆ ಏನೆಲ್ಲ ಬೇಕು, ಆಮೇಲೆ ನೀರನ್ನ ಕೆರೆಗಳನ್ನ ತುಂಬಿಸ್ಕೊಳ್ಳಿಕ್ಕೂ ಕೂಡ ನಮ್ಮ ರೈತರಿಗೆ ಅನುಕೂಲ ಆಗ್ಲಿಕ್ಕೆ ಅದಕ್ಕೆ ಏನ್ ಬೇಕೋ ವ್ಯವಸ್ಥೆ ಕೂಡ ನಾವು ಮಾಡ್ತೀವಿ. ಕೆಲವು ಚಾನಲ್ ಅಲ್ಲಿ ಓಪನ್ ಮಾಡಿದೀವಿ ಕೆರೆಗಳನ್ನೆಲ್ಲ ನೀರು ತುಂಬಿಸ್ಕೊಳ್ಳಿಕ್ಕೆ. ಬಟ್ ಭತ್ತ ನಾಟಿ ಗೀಟಿ ಸಂದರ್ಭ ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಇನ್ನ ನೀರು ಎಲ್ಲಿವರೆಗೂ ಬರ್ತದೋ ಏನು ಅಂತ ಗೊತ್ತಿಲ್ಲ. ಸೊ ಅದಕ್ಕೆ ನಾವು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಎಲ್ಲ ಮಾತಾಡಿ ಕೆಲವು ತೀರ್ಮಾನ ಮಾಡ್ತೀವಿ.
ಸರ್, ಅಂಕೋಲ ಮತ್ತೆ ಈ ಕಡೆ ಶಿರೂರು ಕಡೆ ಕುಮಾರಸ್ವಾಮಿ ಅವರು ಹೋಗಿದ್ದಾರೆ. ಅವರು ಕೂಡ ಫೀಲ್ಡ್ ಹಿಡಿದು ಎಲ್ಲ ರಿಪೋರ್ಟ್ ಮಾಡ್ತಾರೆ.
ಯಾವ ಫೀಲ್ಡ್ಗೆ ಇರ್ತಾರೆ, ಏನಾದ್ರು ಮಿಲಿಟರಿ ಕರ್ಕೊಬಂದು ಓಪನ್ ಮಾಡಿಸಿದ್ರೆ ಅವ್ರ ಫೀಲ್ಡ್ಗೆ ಇಳಿದವ್ರೆ ಅಂತ ಹೇಳ್ಬೇಕು. ಸುಮ್ಮನೆ ಹೋಗ್ಬಂದು ವಿಸಿಟ್ ಮಾಡಿದ ತಕ್ಷಣ ಆಗೋಯ್ತಾ? ವಿದಿನ್ ಟ್ವೆಂಟಿ ಫೋರ್ ಅವರ್ ಎಲ್ಲ ಹತ್ತೇ ಒಂದೇ ಗಂಟೆಲಿ ನಮ್ಮ ಕ್ಯಾಬಿನೆಟ್ ಇಂದ ನಮ್ಮ ಮಿನಿಸ್ಟರ್ನ ಓಡಿಸಿದೀವಿ ಅಲ್ಲಿಗೆ. ಯಾರನ್ನ? ಮಳಕಾಳ್ ವೈದ್ಯನ, ಕೃಷ್ಣ ಬೈರೇಗೌಡರು ಅವರೆಲ್ಲ ಏನೇನ್ ಅಟ್ಯಾಕ್ ಮಾಡ್ಬೇಕು ಮಾಡಿದ್ದಾರೆ, ಅಟೆಂಡ್ ಮಾಡ್ಬೇಕು ಮಾಡಿದ್ದಾರೆ, ವಿಡಿಯೋ ಕಾನ್ಫರೆನ್ಸ್ಗಳು ಮಾಡಿದ್ದಾರೆ, ಡಿ ಸಿಗಳಿಗೆ ಹೇಳಿದ್ದಾರೆ, ಎಲ್ಲ ಅಟೆಂಡ್ ಮಾಡಿದ್ದಾರೆ. ನಮ್ಮ ಸರ್ಕಾರ ಏನ್ ಮಾಡ್ಬೇಕೋ ಮಾಡ್ತದೆ. ಅವ್ರೇನಾದ್ರು ಇದನ್ನ ಮಿಲಿಟರಿನ ಡೆಪ್ಲಾಯ್ ಮಾಡಿಸಿ ಮಿಲಿಟರಿ ಅವ್ರ ಕೆಲಸ ಮಾಡಿಸಿದ್ರೆ ಹೇಳ್ಬೋದಾಯ್ತು, ಕೇಂದ್ರ ಸರ್ಕಾರ ಬಹಳ ನಮ್ಗೆ ಮುತುವರ್ಜಿ ವಹಿಸಿದೆ ಅಂತ. ಸೊ ನಮ್ಗೇನ್ ಅದರಿಂದ ಏನ್ ಕಾಣೆ ವಿಸಿಟ್ ಮಾಡ್ತಾರೆ,
ಏನ್ ವಿಸಿಟ್ ಹಿನ್ನೆಲೆ ಏನ್ ಸರ್? ಏನು ಏನ್ ಉದ್ದೇಶಕ್ಕೆ ಬಂದಿರ್ಬೋದು ಸರ್ ಕುಮಾರಸ್ವಾಮಿ?
ಏನಾದ್ರು ಮಾಡ್ಕೊಳ್ಳಿ, ನಮ್ಗೆ ಯಾಕೆ ಅದಕ್ಕೆ ತಲೆ ಯಾಕೆ ಕೆಡ್ಸ್ಕೊಬೇಕು ನಾವು?
ಅಲ್ಲ, ಬರ ತಪ್ಪು ಅಂತ ಅಥವಾ ಹೋಗ್ಬಾರ್ದಾಗಿತ್ತು ಅಂತ
ಯಾರು ಹೋಗ್ಲಿ, ಯಾರು ಬೇಡ ಅಂತವ್ರೆ, ನಾನ್ ಯಾಕ್ರಿ ಸ್ಟಾಪ್ ಮಾಡಕ್ ಹೋಗ್ಲಿ? ಅವ್ರ ಪಾರ್ಟಿ ಸಂಘಟನೆಗೆ ಪಾಪ ಅವರು ಬೇಡ ಅನ್ನಕ್ಕಾಗ್ತದ?
ಸರ್, ಕೇಂದ್ರದಿಂದ ಪರಿಹಾರ ಕೊಡ್ಸಕ್ ಆಗ್ರಹ ಮಾಡ್ತೀರಾ ಸರ್? ಬರೀ ವಿಸಿಟ್ ಹಾಕೋದಲ್ಲ, ಪರಿಹಾರ ಬರ್ಬೇಕಾಗಿತ್ತು
ನಾನು ಈಗ ನಾನು ಮಾತಾಡಕ್ ಈಗ ರಾಜಕಾರಣ ಬೇಡ, ಜನರ ಉಳಿಸೋದ್ ನೋಡೋಣ.
ಯಾಕೆಂದ್ರೆ ಅದು ರಾಷ್ಟ್ರೀಯ ಹೆದ್ದಾರಿ ಕೂಡ.
ಸರ್. ಆಮೇಲೆ ನಿಗಮಗಳಲ್ಲಿ ಪಾರದರ್ಶಕ ತರೋದಕ್ಕೆ ಮುಂದಾಗಿದ್ರಿ. ಎಲ್ಲಾ ನಿಗಮಗಳಿಂದ ಹಣ ಸುಮಾರು ಎರಡ್ ಸಾವಿರದ ಇನ್ನೂರ ಐವತ್ತು ಕೋಟಿಯಷ್ಟು ಸರ್ಕಾರ ವಾಪಸ್ ಪಡೆದುಕೊಂಡಿದೆ.
ಈಗ ನೋಡ್ರಿ, ನಮ್ಮ ಚೇರ್ಮನ್ಗಳಿಗೂ ನಾವು ಆಲೇ ಹೇಳಿದೀವಿ. ಹಿಂದೇನೋ ನಾ ಇಲ್ಲೂ ಕರೆದು ಹೇಳಿದ್ದೆ. ಯಾಕೆಂದ್ರೆ ಈ ಆಫೀಸರ್ಸ್ ಎಲ್ಲ ಕೆಲವರೆಲ್ಲ ಬಹಳ ಕದೀಮ್ರಿದ್ದಾರೆ, ಕದೀಮ್ರು ಅಲ್ಲಿ ಕದಿ ಅದ್ ಕದೀಮ್ರು ಇಲ್ಲೂ ಬಂದು ಸೇರ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲೂ ಈಗ ನೋಡಿದಿರಲ್ಲ, ಮುನ್ನೂರ್ ನಾನೂರು ಕೋಟಿ ರೂಪಾಯಿ ತಿಂದ್ಬಿಟ್ಟು ತಿರ್ಗಿ ಅದೇ ಅಧಿಕಾರಿಗಳು ಇಲ್ಲಿದ್ದಾರೆ. ಸೊ ಎಲ್ಲ ಬಹಳ ಎಚ್ಚರಿಕೆಯಿಂದ ಇರಬೇಕು. ಆಮೇಲೆ ಕೆಲವರೆಲ್ಲ ಡಿಗ್ರೇಡ್ ಅವರು ಈ ಕ್ಲರ್ಕ್ಗಳಿಗೆಲ್ಲ ತಗೊಂಡೋಗಿ ಸೂಪರಿಂಟು ಬೇರೆ ಎಂ ಡಿ ಅಂತೆಲ್ಲ ಕೆಲವರೆಲ್ಲ ಮಾಡ್ಬಿಟ್ಟಿದ್ದಾರೆ. ಅಂತವೆಲ್ಲ ಪರಿಶೀಲನೆ ಮಾಡ್ತಾ ಇದೀವಿ. ಅದಕ್ಕೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮುಂಜಾಗ್ರತೆಯಾಗಿ ಅದನ್ನೆಲ್ಲ ನಮ್ಮ ಟ್ರೆಷರಿ ಕಂಟ್ರೋಲ್ ಇಟ್ಕೊಂಡು ಇದಕ್ಕೇನ್ ವ್ಯವಸ್ಥೆ ಬೇಕೋ ಮಾಡ್ತಾರೆ.
Sir, C M D C M ಹೆಸರು ಹೇಳ್ಬೇಕು ಅಂತ ಇಡಿ ಅಧಿಕಾರಿಗಳು ಒತ್ತಡ ಹೇರ್ತಾ ಇದ್ದಾರಂತ ಸರ್, ನಿಮ್ ಸಚಿವರು ಹೇಳಿದ್ದಾರೆ.
ಯಾರು ಬೇಡ ಅಂತ ಹೇಳಿದ್ರು ನೀವು ಹೇಳಿ, ಅವರು ಹೇಳಿ.
ಅಲ್ಲಲ್ಲ, ನಿಮ್ ಸಚಿವರು ಸುದ್ದಿಗೋಷ್ಠಿ ಮಾಡಿ ಹೇಳಿದ್ದಾರೆ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.